ಏಟ್ ಹಂಡ್ರೆಡ್ ಗಿಡ ನೈಂಟಿ ಪರ್ಸೆಂಟ್ ಫುಲ್ ವೈರಸ್ ಆಯ್ತು. ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಗಿಡ ನಾನು ಕಿತ್ತೆ ಹಾಕಿದ್ದೀನಿ ಈಚೆಗೆ.
ವೇಸ್ಟ್ ಅಂತ ಹೇಳ್ಬಿಟ್ಟು
ವೇಸ್ಟ್ ಅಂತ ಹೇಳ್ಬಿಟ್ಟು ರಿಂಗ್ ಸ್ಪಾಟ್ ಜಾಸ್ತಿ ಆಗ್ಬಿಟ್ಟು ಇನ್ನು ಬೇರೆ ಗಿಡ ಬರುತ್ತೆ ಅಂತ ಹೇಳಿ ಕಿತ್ತು ಈಚೆಗೆ ಹಾಕಿದ್ದೀಗ.
ಹ್ಮ್.
ನಿಮಗೆ ಪರಿಚಯ ಆಲ್ಮೋಸ್ಟ್ ಅಲ್ಲಿ ಇದ್ರೆ ಅರ್ಧ ಗಿಡ ನಾನು ಕಿತ್ತು ಹಾಕಿದ್ದೀನಿ ಸರ್.
ಹ್ಮ್.
ಇವಾಗ ನೋಡಿ, ನಿಮ್ಗೆ ಪರಿಚಯ ಆದ್ಮೇಲೆ ಹೊಡೆದ್ಮೇಲೆ ನೋಡಿ, ಇದು ಫುಲ್ ಎಲ್ಲ ಚೇಂಜ್ ಆಗಿರೋ ಗಿಡ ಇದು.
ಹ್ಮ್ ಹ್ಮ್ ಹ್ಮ್
ರಿಂಗ್ ಸ್ಪಾಟ್ ಎಲ್ಲ ಚೇಂಜ್ ಆಗಿ ಹೊಸ ಚಿಗುರು ಬರ್ತಾ ಇರೋದು ಇದೆಲ್ಲ. ಇದೆಲ್ಲ ರಿಂಗ್ ಸ್ಪಾಟ್ ಇದ್ದಿದ್ದು ನೋಡಿ, leaves.
ಮುಂಚೆ ಇದ್ದಿದ್ದು ಲೀವ್ಸ್ ಅಲ್ವಾ ಅದು? Ring spot virus ಬಂದಿದೆ.
ಹಾ, ಇದೆಲ್ಲ ರಿಂಗ್ ಸ್ಪಾಟ್ ವೈರಸ್ ಫಸ್ಟ್ ಇದ್ದಿದ್ದು.
ಹ್ಮ್ ಹ್ಮ್
ನಾವು ಟು ಇವರು ಪರಿಚಯ ಆದ್ಮೇಲೆ ನಾವು ಅದೇ WELLDONE ಮತ್ತು VIRIGONE ತಂದು ಹೊಡೆದಿದ್ಮೇಲೆ ನೋಡಿ ಇವಾಗ ಹೊಸ ಚಿಗುರು ಬರ್ತಾ ಇರೋದು ಇದು.
ಹ್ಮ್.
ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ ಇವಾಗ.
ನೀಟಾಗಿ ಬರ್ತಾ ಇದೆ.
ನೀಟಾಗಿ ಬರ್ತಾ ಇದೆ ಹೊಸ ಚಿಗುರು, ಮತ್ತೆ ಗಿಡ ಗ್ರೋತ್ ಬಂದಿದೆ ನಮಗೆ.
ವೆಜಿಟೇಟಿವ್ ಗ್ರೋತ್ ಆಗಿದೆ.
ಗ್ರೋತ್ ಗ್ರೋತ್ ಚೆನ್ನಾಗಿ ಬಂದಿದೆ.
ಎಲ್ರಿಗೂ ನಮಸ್ಕಾರ. ನೋಡಿ, ಈ ಒಂದು ತೋಟದಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಆಲ್ರೆಡಿ ಇದು ಈ ತೋಟಕ್ಕೆ ರಿಂಗ್ ಸ್ಪಾಟ್ ಬಂದಿತ್ತು ಮುಂಚೆ. ಸೊ ನಾನು ಪ್ರೀವಿಯಸ್ ವಿಡಿಯೋದಲ್ಲೂ ನಿಮಗೆ ಆ ರಿಂಗ್ ಸ್ಪಾಟ್ ವಿಡಿಯೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಸೊ ಈ ಒಂದು ತೋಟಕ್ಕೆ ರಿಂಗ್ ಸ್ಪಾಟ್ ಬಂದಾಗ ಇವರು ಕೆಮಿಕಲ್ ಸ್ಪ್ರೇಗಳನ್ನ ಮಾಡಿ ಅದು ಯಾವುದೂ ವರ್ಕ್ ಆಗದಿದ್ದ ಮೇಲೆ ನಾವು ಈ ಒಂದು ತೋಟಕ್ಕೆ ವೆಲ್ಡನ್ನು ಮತ್ತು ವೈರಿಗಾನು ಕಂಪ್ಲೀಟ್ ಆರ್ಗ್ಯಾನಿಕ್ ಪ್ರಾಡಕ್ಟ್, ಅದು ಹರ್ಬ್ಸ್ ಎಕ್ಸ್ಟ್ರಾಕ್ಟು. ಸೊ ಅದು ಕೊಟ್ಟಿದ್ವಿ, ತುಂಬ ಚೆನ್ನಾಗಿದು ರಿಸಲ್ಟ್ಸ್ ಬಂದಿದೆ. ಸೊ ಪ್ರತಿಯೊಂದು ಗಿಡದಲ್ಲೂ ಇದು ರಿಂಗ್ ಸ್ಪಾಟ್ ವೈರಸ್ ಇತ್ತು. ಈಗ ಬರ್ತಾರಂಥ ಕುಡಿ ಏನು ಬರ್ತಾಯಿದೆ ಅದು ನೀಟಾಗಿ ಬರ್ತಾ ಇದೆ. ಪ್ಲಸ್ ಆ ವೈರಸ್ಸು ಹತೋಟಿಗೆ ಬಂದಿದೆ, ಸ್ಪ್ರೆಡ್ಡಿಂಗ್ ಸ್ಟಾಪ್ ಆಗಿದೆ. ಸೊ ನೋಡ್ಬೋದು ನೀವು, ಇದೆಲ್ಲ ವೈರಸ್ ಬಂದಿದ್ದಿದ್ದು ಲೀವ್ಸು ಇಲ್ಲಿ ನಿಮ್ಗೆ ಲೈವಾಗಿ ತೋರಿಸ್ತಾ ಇದೀನಿ ನೋಡಿ. ಸೊ ಅದಾದಮೇಲೆ ಬರ್ತಾರಂಥ ಲೀವ್ಸು ಕುಡಿ ಮತ್ತು ಪ್ರತಿಯೊಂದು ಗಿಡದಲ್ಲೂ ಈ ಥರ ಫ್ಲವರ್ ಸೆಟಪ್ ಆಗ್ತಾಯಿದೆ ಈಗ. ಸೊ ಇದ್ರ ಬಗ್ಗೆ ನಮ್ಮ ರೈತರು ಯಾವ ರೀತಿ ಇದು ಕಂಟ್ರೋಲ್ ಆಗಿದೆ, ಇದು ವರ್ಕ್ ಆಗಿದೆಯಾ ಇಲ್ವಾ ಅಂತ ನಮ್ಮ ರೈತರನ್ನ ಕೇಳಿ ಇದ್ರನ್ನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ರಾಜಶೇಖರ್ ಅಂತ, ಹಂಸಂದ್ರ, ಹೊಸೂರು ಹೋಬಳಿ, ಗೌರಿಬಿದನೂರು ತಾಲೂಕು. ನೋಡಿ, ಇದು ನಾವು ಆಕ್ಚುಲಿ ಬೆಂಗಳೂರಲ್ಲಿ ಇದ್ದಿದ್ದು, ನಮಗೆ ಬೇಸಾಯದ ಬಗ್ಗೆನೇ ಗೊತ್ತಿರಲಿಲ್ಲ. ಬಂದಿದ ತಕ್ಷಣ ಈಗ ಪಪ್ಪಾಯ ಹಾಕಿದ್ವಿ. ಹಾಕಿದ್ಮೇಲೆ ನಮಗೆ ಗೊತ್ತಿಲ್ಲ, ಅದು ರಿಂಗ್ ಸ್ಪಾಟ್ ಥರ ಟರ್ನ್ ಆಗ್ತಾ ಇದೆ, ನಮಗೆ ಗೊತ್ತಾಗಲಿಲ್ಲ. ನಾವು ಬೇರೆ ಔಷಧಿ ಎಲ್ಲ ತಂದು ಸ್ಪ್ರೇ ಮಾಡಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡು ಹೊರತು ಈ ರಿಂಗ್ ಸ್ಪಾಟ್ ಅಂತೂ ಕ್ಲಿಯರೇ ಆಗಲಿಲ್ಲ. ಎಷ್ಟು ಔಷಧಿ ಹೊಡೆದಿದ್ದೀವಿ ಅಂದರೆ ಆಲ್ಮೋಸ್ಟ್ ಅಲ್ಲಿ ತ್ರೀ ಮಂತ್ ಬರೀ ಔಷಧಿ ಹೊಡೆದಿದ್ದೇ ಆಯಿತು, ವೇಸ್ಟ್ ಅಮೌಂಟ್ ಖರ್ಚು ಮಾಡಿ ಹೊಡೆದಿದ್ದಾಯಿತು. ತಿರ್ಗಿ ಆಮೇಲೆ ಈ ಥರ ಯೂಟ್ಯೂಬಲ್ಲಿ ನಾವು ಒಬ್ರು ನೋಡ್ಕೊಂಡು ವೆಲ್ಡನು ಮತ್ತು VIRIGONE ಅಂತ ಎರಡು ಸ್ಪ್ರೇ ಇವರು ತೋರಿಸಿರೋ ನಮಗೆ. ಅವರೇ ಬಂದು ವಿಸಿಟು ಮಾಡಿರೋ, ನಮ್ಮದು ಹೊಲ ವಿಸಿಟ್ ಮಾಡಿ ಅವರೇ ಬಂದು ಇಲ್ಲ ಇದು ನೋಡಿರಿ ನೀವು ಅಂತ ಹೇಳ್ಬಿಟ್ಟು ನೋಡಿ, ನಾವು ಟೂ ಟೈಪ್ ಫಸ್ಟ್ ನಮಗೆಲ್ಲ ಇದೆಲ್ಲ ರಿಂಗ್ ಸ್ಪಾಟೇ ಇದ್ದಿದ್ದು ನೋಡಿ, leaves ಇದೆಲ್ಲ.
ಮುಂಚೆ ಇದ್ದಿದ್ದು ಲೀವ್ಸ್ ಅಲ್ವಾ ಅದು? ರಿಂಗ್ ಸ್ಪಾಟ್ ವೈರಸ್ ಬಂದಿದೆ.
ಹಾ, ಇದೆಲ್ಲ ರಿಂಗ್ ಸ್ಪಾಟ್ ವೈರಸ್ ಫಸ್ಟ್ ಇದ್ದಿದ್ದು.
ಹ್ಮ್ ಹ್ಮ್
ನಾವು ಟು ಇವರು ಪರಿಚಯ ಆದ್ಮೇಲೆ ನಾವು ಅದೇ WELLDONE ಮತ್ತು VIRIGONE ತಂದು ಹೊಡೆದಿದ್ಮೇಲೆ ನೋಡಿ ಇವಾಗ ಹೊಸ ಚಿಗುರು ಬರ್ತಾ ಇರೋದು ಇದು.
ಹ್ಮ್.
ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ ಇವಾಗ.
ನೀಟಾಗಿ ಬರ್ತಾ ಇದೆ.
ನೀಟಾಗಿ ಬರ್ತಾ ಇದೆ ಹೊಸ ಚಿಗುರು, ಮತ್ತೆ ಗಿಡ ಗ್ರೋತ್ ಬಂದಿದೆ ನಮಗೆ.
ವೆಜಿಟೇಟಿವ್ ಗ್ರೋತ್ ಆಗಿದೆ.
ಗ್ರೋತ್ ಗ್ರೋತ್ ಚೆನ್ನಾಗಿ ಬಂದಿದೆ. ಸುಮ್ಮನೆ ನಾವು ರೈತರು ನಮಗೆ ಗೊತ್ತಾಗಲ್ಲ, ಅವ್ರು ಗಿಡ ಕೊಡ್ತಾರೆ, ನಾವು ಏನೋ ಬೆಳೆಸ್ಕೊ ಇಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ಅದ್ರ ಬದಲು ಯಾರನ್ನ ಒಬ್ರನ್ನ ಈಗ ಈ ತರ ನೋಡ್ಬಿಟ್ಟು ವೆಲ್ಡನ್ ವೈರಿಗನ್ನ ತಂದು ಹೊಡೀರಿ, ದುಡ್ಡು ವೇಸ್ಟ್ ಮಾಡ್ಕೋಬೇಡಿ. ವಿತಿನ್ ಫಿಫ್ಟೀನ್ ಡೇಸಲ್ಲಿ ರಿಸಲ್ಟ್ ಬರುತ್ತೆ ನಿಮಗೆ.
ಈಗ ಈ ತೋಟದಲ್ಲಿ ನಿಮ್ಗೆ ಎಲ್ಲ ಒಂದು ನೈಂಟಿ ಪರ್ಸೆಂಟ್ ಫುಲ್ ವೈರಸ್ ಅಲ್ವಾ ಇದ್ದಿದ್ದು?
ನೈಂಟಿ ಪರ್ಸೆಂಟ್ ಫುಲ್ ವೈರಸ್ ಇತ್ತು ಸರ್. ನೈಂಟಿ ನೋಡಿ, ಫುಲ್ ಏಟ್ ಹಂಡ್ರೆಡ್ ಗಿಡ ಇದೆ ಒಂದು ಎಕರೆಯಲ್ಲಿ ಇದು.
ಹಾ.
ಏಟ್ ಹಂಡ್ರೆಡ್ ಗಿಡ ನೈಂಟಿ ಪರ್ಸೆಂಟ್ ಫುಲ್ ವೈರಸ್ ಆಯ್ತು. ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಗಿಡ ನಾನು ಕಿತ್ತೆ ಹಾಕಿದ್ದೀನಿ ಈಚೆಗೆ.
ವೇಸ್ಟ್ ಅಂತ ಹೇಳ್ಬಿಟ್ಟು
ವೇಸ್ಟ್ ಅಂತ ಹೇಳ್ಬಿಟ್ಟು ರಿಂಗ್ ಸ್ಪಾಟ್ ಜಾಸ್ತಿ ಆಗ್ಬಿಟ್ಟು ಇನ್ನು ಬೇರೆ ಗಿಡ ಬರುತ್ತೆ ಅಂತ ಹೇಳಿ ಕಿತ್ತು ಈಚೆಗೆ ಹಾಕಿದ್ದೀಗ.
ಹ್ಞೂ
ನಿಮಗೆ ಪರಿಚಯ ಆಲ್ಮೋಸ್ಟ್ ಆಲ್ ಇದ್ರೆ ಅರ್ಧ ಗಿಡ ನಾನು ಕಿತ್ತು ಹಾಕಿದ್ದೀನಿ ಸರ್.
ಹ್ಞೂ
ಇವಾಗ ನೋಡಿ, ನಿಮ್ಗೆ ಪರಿಚಯ ಆದ್ಮೇಲೆ ಹೊಡೆದ್ಮೇಲೆ ನೋಡಿ, ಇದು ಫುಲ್ ಎಲ್ಲ ಚೇಂಜ್ ಆಗಿರೋ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ರಿಂಗ್ ಸ್ಪಾಟ್ ಎಲ್ಲ ಚೇಂಜ್ ಆಗಿ ಹೊಸ ಚಿಗುರು ಬರ್ತಾ ಇರೋದು ಇದೆಲ್ಲ.
ಸೊ ತೋರಿಸಿ ಸರ್, ಈಗ ನೀವು ಎಲ್ಲ ಗಿಡನೂ ಒಂದು ಸ್ವಲ್ಪ ರೈತರಿಗೆ ಇದು ಗೊತ್ತಾಗಲಿ, ಯಾಕಂದರೆ ಎಷ್ಟೋ ಜನ ರೈತರು.
ಈಗ ನೋಡಿ, ನೀವೇ ನೋಡಿ, ಈಗ ನೋಡಿ, ಇದು ಇಲ್ಲೆಲ್ಲ ಇದೆಲ್ಲ ರಿಂಗ್ ಸ್ಪಾಟ್ ಇದೆ ಇದು.
ಹೌದು, ಇದು ಹ್ಞೂ
ಇವಾಗ ಬರ್ತಾ ಇರೋ ಹೊಸ ಚಿಗುರು ಇದು. ನೋಡಿ, ಇದೆಲ್ಲ ಹೊಸ ಚಿಗುರು.
ಸೊ ಪ್ರತಿಯೊಂದು ಗಿಡದಲ್ಲೂ ಇದು ರಿಕವರಿ ಆಗಿದೆ.
ಹ್ಮ್ ಪ್ರತಿಯೊಂದು ಗಿಡಲ್ಲೂ ಅಪ್ಲಿಕೇಟ್ ಆಗಿತ್ತು. ಆಲ್ಮೋಸ್ಟ್ ಆಲ್ ಒಂದು ಟೆನ್ ಪರ್ಸೆಂಟ್ ಮಾತ್ರ ಇರ್ಲಿಲ್ಲ ಅಷ್ಟೇ.
ಸೊ ನಿಮಗೆ ಈಗ ಲಾಸ್ಟ್ ಫಿಫ್ ಒಂದು ಟೂ ರೌಂಡ್ಸ್ ಹೊಡೆಯೋಕ್ಕಿಂತ ಮುಂಚೆ ಗಿಡ ಈ ರೀತಿ ಇರಲಿಲ್ಲ ಅಲ್ಲ?
ಇಲ್ಲ, ಈ ತರ ಈ ರೀತಿ ಇರ್ಲಿಲ್ಲ ಸರ್. ಎಲ್ಲ ಎಲ್ಲೋ ಇಶ್ಯೂ ಟರ್ನ್ ಆಗಿತ್ತು ಆಲ್ರೆಡಿ.
ಹ್ಞೂ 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 ಸೊ ನೋಡ್ಬೋದು ರೈತರು, ದಯವಿಟ್ಟು ಇದನ್ನು ನೀಟಾಗಿ ಅಬ್ಸರ್ವ್ ಮಾಡಿ.
ಈ ಗ್ರೋತೇ ಇರ್ಲಿಲ್ಲ. ಈಗ ನೋಡಿ, ಇದೆಲ್ಲ ರಿಂಗ್ ಸ್ಪಾಟ್ ಇರೋದು ಇದು.
ಯಾಕಂದರೆ ಎಷ್ಟೋ ಜನ ಇವಾಗ ಸುಮ್ಮನೆ ಒಂದು ಯಾವುದೋ ಒಂದು ಗಿಡನ ವಿಡಿಯೋ ಮಾಡಿಬಿಟ್ಟು, ಚೆನ್ನಾಗಿರೋ ಗಿಡನ ವಿಡಿಯೋ ಮಾಡಿಬಿಟ್ಟು ತೋರಿಸ್ತಾರೆ, ಯೂಟ್ಯೂಬಲ್ಲಿ ಹಾಕೋದು ವಿಡಿಯೋಗಳು.
ನೋಡಿ, ಇದು ರಿಂಗ್ ಸ್ಪಾಟ್, ಇದು ರಿಂಗ್ ಸ್ಪಾಟ್, ಇದು ನೋಡಿ ಚೇಂಜ್ ಆಗಿರೋದು.
ಅದೇನೆಂದರೆ ರೈತರಿಗೊಂದು ಕರೆಕ್ಟ್ ಮಾಹಿತಿ ಕೊಡಬೇಕು ಅಂತ ನಮ್ಮ ಉದ್ದೇಶ ಇರೋದು. ಇದು ನೋಡಿ ಲೈವ್ ವಿಡಿಯೋ ನಾವು ಮಾಡ್ತಿರೋದು ತೋಟದಿಂದನೇ ನೇರವಾಗಿ. ಸೊ ನೋಡಿ, ಇದು ರಿಂಗ್ ಸ್ಪಾಟ್ ವೈರಸ್ಸು, ಇದು ರಿಂಗ್ ಸ್ಪಾಟ್ ವೈರಸ್ಸು. ನೋಡಿ, ಇದೆಲ್ಲ ರಿಂಗ್ ಸ್ಪಾಟ್ ವೈರಸ್ ನೋಡ್ಬೋದು ನೀವು. ಸೊ ಆದರೆ ಈ ಒಂದು ಗಿಡ ನೋಡಿ ನೆಕ್ಸ್ಟ್ ಸ್ಟೇಜ್ಗೆ ಯಾವ ಯಾವ ರೀತಿ ಆಗಿದೆ.
ನೋಡಿ, ಗ್ರೋತ್ ಚೇಂಜ್ ಆಗಿರೋದು ಇವಾಗ ಹೊಸ ಚಿಗುರು ಬರ್ತಾ ಇರೋದು ಇದು.
ಹೌದು. ಸೊ ಹಾಗೆ ನೋಡಿ, ಎಲ್ಲ ಫ್ಲವರ್ ಸೆಟಪ್ಪು, ಫ್ರೂಟ್ ಸೆಟಪ್ ಆಗ್ತಾಯಿದೆ ನೋಡಿ ಈಗ.
ಮತ್ತೆ ನೋಡಿ, ಅದು ಹೂವು ಪಿಂದಿ ಒಳಗಡೆ.
ಪ್ರತಿಯೊಂದು ಗಿಡದಲ್ಲೂ ಅಷ್ಟೇ, ನೀವು ಯಾವುದೇ ಗಿಡ ನೋಡ್ಬೋದು, ಇದೇ ರೀತಿ ಇದೆ. ಸೊ ಇದು ಬಂದು ವೆಲ್ಡನ್ನು ಮತ್ತು ವೈರಿಗಾನು complete organic product, herbs extract product ಇದು.
ಇಲ್ಲಿ ನೋಡಿ.
ಸೊ ನೋಡ್ಬೋದು, ಈ ಒಂದು ವೈರಸ್ ಬಂದಿರೋ ಗಿಡದಲ್ಲಿ ಯಾವುದೇ ಕಾರಣಕ್ಕೂ ಫ್ಲವರು ನಿಲ್ಲಲ್ಲ, ಮತ್ತು ಫ್ಲವರ್ ಇದು ಪೀಚ್ ಆಗಿದ್ರೆ ಅದು ಸಹ ಉದುರೋಗುತ್ತೆ. ಸೊ ನೋಡ್ಬೋದು, ನೀಟಾಗಿ ಇದೆಲ್ಲ ಫ್ಲವರ್ ಸೆಟಪ್ ಆಗ್ತಿದೆ. ಸೊ ನಿಮಗೆ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ ಸರ್ ಈ ಪ ಈ ಪ್ರಾಡಕ್ಟ್ ಬಗ್ಗೆ?
ಹಾ, ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್. ಹಾ ಸರ್, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇನ್ನು ಯಾರನ್ನ ರೈತರಿಗೆ ಹೇಳ್ತಾ ಇರೋದು ಇದೆ, ಇದನ್ನೇ ತಂದು ಯೂಸ್ ಮಾಡಿ.
ಹ್ಞೂ
ಸುಮ್ಮನೆ ಬೇರೆ ಔಷಧಿ ಹೊಡೆದು ಟೈಮ್ ವೇಸ್ಟ್ ಮಾಡ್ಕೋಬೇಡಿ, ಬೆಳೆ ಹಾಳು ಮಾಡ್ಕೋಬೇಡಿ ಅಷ್ಟೇ.
ಸರ್, ಈಗ ಈ ವಿಡಿಯೋ ಮುಖಾಂತರ ಬೇರೆ ನಮ್ಮ ಪಪ್ಪಾಯ ಬೆಳೆಗಾರ ಈಗ ಆಲ್ಮೋಸ್ಟು ಸುಮಾರು ಜನ ನನಗೆ ಗೊತ್ತಿದ್ದಂಗೆ ಡೈಲಿ ಒಂದು ನಾಲ್ಕೈದು ಜನ ನಂಗೆ ಫೋನ್ ಮಾಡ್ತಾರೆ. ಸೊ ಈ ಥರ ರಿಂಗ್ ಸ್ಪಾಟ್ ವೈರಸ್ ಬಗ್ಗೆ ಮಾಹಿತಿ ಕೇಳ್ತಾರೆ. ಸೊ ಅಂಥ ರೈತರಿಗೆ ಈ ಒಂದು ಪ್ರಾಡಕ್ಟ್ ಬಳಸ್ಕೊಂಡು ಅವರು ಆರಾಮಾಗಿ ಇದನ್ನು ಕಂಟ್ರೋಲ್ ಮಾಡ್ಕೊಂಡು ಬಳಸ್ಕೋಬೋದಾ?
ಓ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ಕೊ. ನಾವೇ ಈ ಎಕ್ಸಾಂಪಲ್ ಇಲ್ಲೇ ಇದೆಯಲ್ಲ ಸರ್, ಫಿಫ್ಟೀನ್ ಡೇಸ್ಗೆ.
ಅಲ್ಲ, ಇವಾಗ ನೀವು ಬಳಸಿದ್ದೀರಾ ಸರ್, ಯಾಕಂದ್ರೆ ರೈತರಿಗೆ ಇಲ್ಲೇನಾಗಿದೆ ಅಂದರೆ ಅವ್ರಿಗೆ ಮಾಹಿತಿ ಬೇಕು ಪಾಪ. ಕರೆಕ್ಟಾಗಿ ಒಂದು ಮಾಹಿತಿ ಕೊಟ್ಟರೆ ಅವರು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಬಳಸ್ತಾರೆ.
ಓಕೆ, ನಮ್ದು ಇಲ್ಲೇ ಹಂಸಂದ್ರ ಸರ್, ಗೌರಿಬಿದನೂರು ತಾಲೂಕು.
ಹಾಂ, ಈಗ ಯಾರನ್ನ ನೋಡ್ಬೋದು ಅಂದ್ರೆ ನಿಮ್ಮ ತೋಟಕ್ಕೆ ಬಂದು ನೋಡ್ಬೋದು.
ಬನ್ನಿ, ನಮ್ಮ ತೋಟದಲ್ಲಿ ಯೂಸ್ ಮಾಡಿದೀವಿ. ಹಾ, ನಾವು ಕರ್ಕೊ ಬನ್ನಿ, ಕರ್ಕೊ ಬನ್ನಿ. ಇಲ್ಲ ಅವರೇ ಬರ್ಲಿ ಡೈರೆಕ್ಟ್ ಆಗಿ, ತೋರಿಸ್ತೀವಿ ನಾವು ತೋಟನ.
ಅದೇ ಅದೇ. ಸೊ ಇದು ನಮ್ಮ ರೈತರ ಅಭಿಪ್ರಾಯ ಆಗಿರುತ್ತೆ. ಸೊ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದಾರೋ ದಯವಿಟ್ಟು ಈ ಒಂದು ರಿಂಗ್ ಸ್ಪಾಟ್ ವೈರಸ್ಗೆ ಸೊಲ್ಯೂಷನ್ ಇಲ್ಲ ಅಂತ ಅಂದ್ಕೊಳ್ತಿರೋ ರೈತರು ದಯವಿಟ್ಟು ಈ ಒಂದು ಲೀ ವೆಲ್ಡನ್ನು ಮತ್ತು ವೈರಿಗನ್ನ ಬಳಸ್ಕೊಂಡು ನೀವು ಹಂಡ್ರೆಡ್ ಪರ್ಸೆಂಟ್ ಈ ವೈರಸ್ನ ಕಂಟ್ರೋಲ್ ಮಾಡಿಕೊಂಡು ಗಿಡನ
ನೋಡಿ, ಹೂವ ಕಾಯಿ ಎಲ್ಲ ಇವಾಗ ಆಗ್ತಿರೋದು, ನಿಂತಿರೋದು ಕಾಯಿ ಎಲ್ಲ. ನೋಡಿ, ಇದು ಆಕ್ಚುಲಿ ವೈರಸ್ ಇರೋ ಗ್ರೌಂಡ್ ಇದು.
ಬೆಳೆಸ್ಕೋಬೋದು.
ಹಾಂ, ಹೌದು ಹೌದು ಹೌದು, ಅದೇ ಅದಕ್ಕೆ ಕರೆಕ್ಟು ಸರ್.
ವೈರಸ್ ಇರೋದು ಇದು ವೈರಸ್ ರಿಂಗ್ ಸ್ಪಾಟ್ ಇದ್ದಿದ್ದು ಫಸ್ಟು, ಇವಾಗ ಫಿಫ್ಟೀನ್ ಡೇಸಲ್ಲಿ ಚೇಂಜ್ ಆಗಿರೋದು ನೋಡಿ ಇದು.
ನೋಡಿ ಇಲ್ಲೇ ಇದೆ ಇದೆಲ್ಲ. ನಾನು ಅದಕ್ಕೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ರೈತರಿಗೆ ಅರ್ಥ ಆಗಲಿ ಅಂತಲೇ ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ನೋಡಿ, ಇದೆಲ್ಲ ರಿಂಗ್ ಸ್ಪಾಟ್.
ಹ್ಮ್
ಆಮೇಲೆ ನೀವು ಅಬ್ಸರ್ವ್ ಮಾಡ್ಬೋದು, ಈ ಒಂದು ಎಲೆನೂ ಸಹ ಓಪನ್ ಆಗಿ ನೀಟಾಗಿ ಬರ್ತಾ ಇದೆ ನೋಡಿ.
ಓಪನ್ ಆಗ್ತಾ ಇದೆ.
ನೋಡಿ, ಇದು ಒಂದಿರೋದು ನೀಟಾಗಿ, ಮತ್ತೆ ಅದು ಕಲರು ನೋಡಿ ಚೇಂಜ್ ಆಗಿದೆ. ಒಂದು ಲೈಟ್ ಗ್ರೀನ್ ಕಲರು, ಅಲೆ ಎಲೆ ಹಸಿರು ಕಲರ್ ಅಂತಾರಲ್ಲ ಆ ಥರ ನೋಡಿ ಎಲ್ಲ ಚೇಂಜ್ ಆಗಿದೆ. ಎಲ್ಲೋ ಇದ್ದಿದ್ದೆಲ್ಲ ಗ್ರೀನ್ ಕಲರ್ ಬರ್ತಾ ಇದೆ ನೋಡ್ಬೋದು. ಸರ್, ತುಂಬ ಧನ್ಯವಾದಗಳು.
Okay sir, welcome sir.
ನೀವು ಈ ಒಂದು ಮಾಹಿತಿ ಕೊಟ್ಟಿರೋದ್ರಿಂದ ರೈತರಿಗೆ ಇದು ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ.
ಮತ್ತೆ ಇನ್ನೂ ಒಂದಿದೆ ಸರ್, ಇವ್ರದೇ ಪ್ರಾಡಕ್ಟ್, ನಿಮ್ಮದೇ ಪ್ರಾಡಕ್ಟ್ ಸಂತೋಲನ್ ಇದೆಯಲ್ಲ ಸರ್, ಅದರಿಂದ ಗ್ರೌತ್ ಗಿಡ ಚೆನ್ನಾಗಿ ಬರುತ್ತೆ ಸರ್. ಅದು ಕೊಟ್ಟರು ನಾನು ಅದು ಕೊಟ್ಟು ಇನ್ನೂ ಒಂದು ವೀಕ್ ಆಗಿದೆ ನೋಡಿ, ಯಾವ ಲೆವೆಲ್ ಬಂದಿದೆ ನೋಡಿ ಗ್ರೌತ್ ನಮ್ದು.
ಈಗ ಸಂತುಲನ್ನು ಒಂದು ರೌಂಡ್ ಹಾಕಿದ್ರಲ್ವಾ?
ಹಾಂ, ಒಂದು ರೌಂಡ್ ಕೊಟ್ಟಿದ್ದೀವಿ ಸರ್.
ಓಕೆ. ನೋಡಿ, ಇದ್ರ ಜೊತೆಲಿ ನಮ್ಮದು ಸಾಯಿಲ್ಗೆ ಸಾಯಿಲ್ ಫರ್ಟಿಲಿಟಿ ಸ್ಟೆಬಿಲೈಸರ್, ಮಣ್ಣಿನ ಫಲವತ್ತತೆ ಸ್ಥಿರಕಾರಕನ ಕೊಡ್ತಾ ಇದ್ದೀವಿ. ಈ ಒಂದು ತೋಟಕ್ಕೂ ಇದು ಒಂದು ರೌಂಡ್ ಅಪ್ಲಿಕೇಶನ್ ಆಗಿದೆ. ಸೊ ಅದನ್ನು ರೆಗ್ಯುಲರಾಗಿ ನಾವು ಮಾಡಿಸ್ತಿದ್ದೀವಿ. ನೋಡಿ, ಈ ರೀತಿ ಇವರು ಕಳೆನ ತೆಗೆದು ಅದಕ್ಕೆ ಮಲ್ಚಿಂಗ್ ಕೊಡ್ತಾ ಇದ್ದಾರೆ ಬು ಬುಡಕ್ಕೇನೆ. ಸೊ ಕಳೆನ ವೇಸ್ಟ್ ಮಾಡ್ದಿರಂಗೆ ಅದನ್ನು ಬುಡಕ್ಕೆ ಹಾಕ್ಕೊಡ್ತಾ ಇದ್ದಾರೆ. ಸರ್, ಧನ್ಯವಾದಗಳು ನಿಮ್ಮ ಒಂದು ಮಾಹಿತಿಗೆ.
Okay sir, okay sir,
ಈ ಒಂದು ವಿಡಿಯೋ ನೋಡ್ತಿರೋಂಥ ರೈತರು ದಯವಿಟ್ಟು ಇದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀವಿ. ಸರ್, ಧನ್ಯವಾದಗಳು ನಿಮಗೆ.
okay sir.
ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಈ ವಿಡಿಯೋನ ಆದಷ್ಟು ಹೆಚ್ಚು ರೈತರಿಗೆ ಶೇರ್ ಮಾಡಿ. ಹಾಗೂ ಪಪ್ಪಾಯ ಬೆಳೆಗಾರರು ಈಗ ಆಲ್ರೆಡಿ Ringspot ವೈರಸ್ ಬಂದು ಬೇರೆ ಬೇರೆ ಕೆಮಿಕಲ್ಸ್ನೆಲ್ಲ ಹೊಡೆದು ಯಾವುದೇ ರೀತಿ ಪರಿಹಾರ ಸಿಗದೇ ಇರೋಂಥ ರೈತರು ಈ ವೆಲ್ಡನ್ನು ಮತ್ತು ವೈರಿಗನ್ನ ಸ್ಪ್ರೇ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಹೊಸದಾಗಿ ಈಗ ಪಪ್ಪಾಯ ನಾಟಿ ಮಾಡಿರೋಂಥ ರೈತರು ಪ್ರಿವೆಂಟಿವ್ ಸ್ಟೇಜಲ್ಲೇ ಈ ವೆಲ್ಡನ್ನು ಮತ್ತು ವೈರಿಗನ್ನ ಬಳಸೋದ್ರಿಂದ ನಿಮಗೆ ಪಪ್ಪಾಯ ರಿಂಗ್ ಸ್ಪಾಟ್ನ ಕಂಪ್ಲೀಟಾಗಿ ತಡೀಬೋದು ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ಮಾಹಿತಿ ಕೊಡ್ತಾಯಿದ್ವಿ. ಹೆಚ್ಚಿನ ಮಾಹಿತಿಗೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಧನ್ಯವಾದಗಳು.